Rakshak, ಹೇಗಿದ್ದೀರಾ?
ಸೂಪರ್ ಸೂಪರ್, ಆರಾಮ್.
ಓಕೆ, ಹೇಗೆ ನಡೀತಿದೆ ಎಲ್ಲ ಕೆಲಸಗಳು?
ಚೆನ್ನಾಗಿ ನಡೀತಾ ಇದೆ. ಇವಾಗ ಸ್ಟಾರ್ ಸುವರ್ಣದ ಒಂದು ಶೋ ನಡೀತಾ ಇದೆ. ಅದನ್ನು ಫಸ್ಟ್ ಎಪಿಸೋಡ್ ಮುಗಿಸಿದ್ದೀವಿ. ಅದಾದಮೇಲೆ ಮುಂದಿನ ಪ್ರಾಜೆಕ್ಟ್ಗಳೆಲ್ಲ ಅನೌನ್ಸ್ ಮಾಡ್ತೀವಿ 100%.
ಓಕೆ, ಈಶಾನಿ ಅವ್ರ ಬರ್ತಡೇ ಬಂದ್ರಿ, ಅವ್ರ ಸಾಂಗ್ ನೋಡಿದ್ರಿ, ಆ ಟ್ರೋಲ್ ಆಗೋರ್ಗೆ ಏನಂತ ಹೇಳ್ತೀರಾ?
ಹಾಂ, ಫಸ್ಟು ಇಶಾನಿ ಸಾಂಗ್ ಬಗ್ಗೆ ಹೇಳ್ತೀನಿ.
ಓಕೆ
ತುಂಬ ಖುಷಿ ಆಯಿತು. ಯಾಕಂದರೆ ಆ ಬೋಲ್ಡಾಗಿ ಆ್ಯಕ್ಟ್ ಮಾಡಿರೋದಾಗಲಿ, ಆ ವರ್ಡ್ಸ್ ಹೇಳಿರೋದಾಗಲಿ ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದಾಗ ಬಿಗ್ ಬಾಸಿಂದ ಆಚೆ ಬಂದಾದಮೇಲೆ ಒಂದೇ ಒಂದು ಪೋಸ್ಟ್ಗೆ ಎಷ್ಟೋ ಒಂದು 90,000 1 ಲಕ್ಷ ಕಮೆಂಟ್ ಬಂದಿತ್ತು. ಅದಕ್ಕೆ ಆ ಕಮೆಂಟ್ಗೆ ಬೇರೆ ಥರ ಏಟೆಡ್ ಆಯಿತು, ಬೇರೆ ಥರ ಕಮೆಂಟ್ಗಳು ಪಾಸ್ ಆಯಿತು, ಬೇರೆ ಥರ ಪೋಸ್ಟ್ಗಳು ಮಾಡಿದ್ರು. ತುಂಬ ಬೇಜಾರು ಅನಿಸಿತ್ತು. ಅದೆಲ್ಲ ಒಂದು ಕಮ್ಬ್ಯಾಕ್ ಆಗಿ ನಾನು ಇನ್ನೂ ಇದ್ದೀನಿ, ಇದಕ್ಕೆಲ್ಲ ಯಾವುದಕ್ಕೂ ನಾನು ಕುಗ್ಗಲ್ಲ ಅಂತ ಹೇಳಿ ಒಂದು ಸಾಂಗ್ ಮೂಲಕ ಬಂದಿದ್ದಾರೆ. ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ ಅವ್ರಿಗೆ. ಮತ್ತು ಹುಟ್ಟುಹಬ್ಬದ ಶುಭಾಶಯಗಳು ಇಶಾನಿ ಅವ್ರಿಗೆ. ತಾಯಿ ಚಾಮುಂಡೇಶ್ವರಿ ಚೆನ್ನಾಗಿಟ್ಟಿರಲಿ. ಇದೇ ರೀತಿ ಬರೀ ಸಾಂಗೇ ಅಲ್ಲ, ಸಿನಿಮಾನೂ ಮಾಡೋ ಒಂದು ಆಫರ್ ಸಿಗಲಿ, ಒಳ್ಳೇದಾಗಲಿ ಅವ್ರಿಗೆ.
ಓಕೆ, ಈ ಕೆಟ್ಟದಾಗಿ ಕಮೆಂಟ್ ಮಾಡೋರ್ ಬಗ್ಗೆನೇ ಸಾಂಗ್ ಇದೆ ಇದು.
ಓಕೆ ಅಣ್ಣ,
ಆ ಸಾಂಗ್ ಅಂದ್ರೆ ಕಮೆಂಟ್ ಮಾಡೋರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಿತ ಒಳ್ಳೇದಾಗಲಿ ಅವ್ರಿಗೆಲ್ಲರಿಗೂ, ಚೆನ್ನಾಗಿಟ್ಟಿರಲಿ ದೇವರು. ನಾವು ತಲೆ ಕೆಡ್ಸ್ಕೊಂಬಾರ್ದು ಅಂಥವ್ರಿಗೆಲ್ಲ ಅಂತ ನಾವು ಪಾಯಿಂಟ್ ಮಾಡಿ ಒಬ್ರ ಬಗ್ಗೆ ಹೇಳ್ದಾಗ ಅದು ಹೈಲೈಟ್ ಆಗುತ್ತೆ. ಇವಾಗ ನೀವುಗಳೇ ನಮ್ಮನ್ನ ತೋರಿಸಿದಾಗ ನಾವು ಹೆಂಗೆ ಹೈಲೈಟ್ ಆಗ್ತೀವಿ, ಅದೇ ರೀತಿ ನಾವು ಒಂದು ಕಮೆಂಟ್ನ ಈ ಥರ ಈ ಥರ ಮಾಡಿದ್ದಾರೆ, ಇಲ್ಲ ಈ ಥರ ಬರ್ದಿದ್ದಾರೆ ಅಂತ ನಾವು ಅದನ್ನು ಹೈಲೈಟ್ ಮಾಡಿ ಹೇಳಿದಾಗ ಅದು ತುಂಬ ದೊಡ್ಡದಾಗುತ್ತೆ. ಅಂಥವ್ರನ್ನ ನಾವು ದೊಡ್ಡವ್ರು ಮಾಡೋದೇ ಬೇಡ. ಅವ್ರು ಯಾವ ಸ್ಥಾನದಲ್ಲಿದ್ದಾರೋ ಅದೇ ಸ್ಥಾನದಲ್ಲಿ ಅವ್ರು ಇರಲಿ, ನಾವು ಯಾವ ಸ್ಥಾನದಲ್ಲಿದ್ದೀವೋ ನಾವು ಅದೇ ಸ್ಥಾನದಲ್ಲಿ ನಾವಿರ್ತೀವಿ.
ಸರ್, ಸ್ಟೇಜ್ ಮೇಲೆ ಒಂದು ಮಾತು ಹೇಳ್ತೀರಾ, ನಾನು ಕಮೆಂಟ್ನ ತುಂಬ ಇಷ್ಟಪಡ್ತೀನಿ ಆ್ಯಂಡ್ ಎಂಜಾಯ್ ಮಾಡ್ತೀನಿ.
ಹಾಂ ಅಣ್ಣ, ಎಸ್ 100%.
ಯಾವ ಥರ ಎಂಜಾಯ್ಮೆಂಟ್ ಮಾಡ್ತೀರಾ?
ಯಾಕಣ್ಣ ತಲೆ ಕೆಡ್ಸ್ಕೊಬೇಕು? ನಾನು ದುಡಿತಾ ಇರೋದು, ನಾನು ತಿಂತಾ ಇರೋದು, ನಾನು ಸಂಪಾದನೆ ಮಾಡ್ತಿರೋದು, ನನ್ನ ಮನೆ ನಾನು ಸಾಕ್ತಾ ಇರೋದು. ಪಕ್ಕದ ಮನೆಯವ್ನು ಸಾಕ್ತಿದ್ದಾನ? ಇಲ್ಲ ಪಕ್ಕದ ಮನೆಯವ್ರು ಸಾಕ್ತಿದ್ದಾರೆ? ಇಲ್ಲ ತಾನೆ. ಯಾಕೆ ತಲೆ ಕೆಡ್ಸ್ಕೊಬೇಕು? ನಮ್ಮಪ್ಪ ನನ್ನ ಇಲ್ಲಿ ಗಂಟ ಬೆಳೆಸಿದ್ದಾರೆ, ಬುದ್ಧಿ ಹೇಳ್ಕೊಟ್ಟಿದ್ದಾರೆ, ಹೆಂಗೆ ಜೀವನ ನಡೆಸ್ಬೇಕಂತ ಹೇಳ್ಕೊಟ್ಟಿದ್ದಾರೆ. ಇನ್ನೊಬ್ಬರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತಿದ್ರೆ ನನ್ನ ಮನೆ ಬಗ್ಗೆ ಯಾರೋ ಉದ್ಧಾರ ಮಾಡೋದು ನೋಡೋದು. ಅದಕ್ಕೋಸ್ಕರ ನಾನು ಎಲ್ಲದನ್ನೂ ಎಂಜಾಯ್ ಮಾಡ್ಕೊಂಡು ಲೈಫಲ್ಲಿ ಹೋಗ್ತೀನಿ. ಒಳ್ಳೇದನ್ನೇ ಬಯಸ್ತೀನಿ, ಯಾರು ಒಬ್ರಿಗೂ ಕೆಟ್ಟದನ್ನು ಬಯಸಲ್ಲ. ಕೆಟ್ಟದನ್ನು ಬಯಸೋದು ಬೇಡವೂ ಬೇಡ. ಯಾಕೆ ಅಂತ ಹೇಳಿದ್ರೆ ಕೆಟ್ಟದ್ದು ಬಯಸೋರಿಗೆ ಒಂದು ಹೇಳ್ತೀನಿ, ಮುಂದೆ ಎಲ್ಲರೂ ಒಂದು ಸಹ ಹಳ್ಳ ಇದ್ದಾಗ, ನೀವು ಬಿದ್ದಾಗ, ಅದರ ಅನ್ಭೋಗಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ ಅದ್ರ ನೋವು ಏನು ಅಂತ. ಅದಕ್ಕೋಸ್ಕರ ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಅವ್ರಿಗೂ ಅಪ್ಪ ಅಮ್ಮ ಇದ್ದಾರೆ, ಅಕ್ಕ ತಂಗಿ ಇದ್ದಾರೆ, ಅವ್ರ ಮನೆ ಒಂದಷ್ಟು ಜನ ಅವ್ರ ಫ್ಯಾನ್ಸ್ಗಳಿರ್ತಾರೆ, ಅವ್ರ ಪ್ರೀತಿಸುವಂಥ ಒಂದಷ್ಟು ಮನ್ಸುಗಳಿರ್ತಾರೆ. ಅವ್ರ ಬಗ್ಗೆ ಎಲ್ಲ ದಯವಿಟ್ಟು ಯೋಚನೆ ಮಾಡಿ. ಕಮೆಂಟ್ ಬರೋದು ದೊಡ್ಡದಲ್ಲ, ಒಂದು ಸಣ್ಣ ಸೆಕೆಂಡ್ಸಲ್ಲಿ ಒಂದು ಕಮೆಂಟ್ ಪಾಸ್ ಮಾಡ್ಬೋದು. ಆ ಕಮೆಂಟಿಂದ ನೀವೇ ನೋಡಿದ್ದೀರ ಇವತ್ತು ಏನೇನಾಗಿದೆ ಒಂದೇ ಒಂದು ಕಮೆಂಟಿಂದ ಅಂತ. ಅದಕ್ಕೋಸ್ಕರ ದಯವಿಟ್ಟು ಅದನ್ನು ಯಾರು ಮಾಡಬೇಡಿ. ಒಳ್ಳೇದಾಗಲಿ.